ಒಂದು ಗಿಡದಲ್ಲಿ ನೋಡಿ, ಈ ಗಿಡ ಅಂತ ಅಂದ್ಕೊಳ್ಳಿ, ಬ್ರಾಂಚಸ್ ಎಲ್ಲ ಸ್ವಲ್ಪ ಸೈಜ್ ಆಗಬೇಕಾಗತ್ತೆ. ಆ ಒಂದು ಕಾರಣಕ್ಕೋಸ್ಕರ ನಾವೇನು ಮಾಡ್ತೀವಿ, ಫಸ್ಟ್ ಇಯರ್ ಅಥವಾ ಸೆಕೆಂಡ್ ಫಸ್ಟ್ ಇಯರಲ್ಲಿ ನಾವು ಫ್ರೂಟ್ಸ್ನ ಜಾಸ್ತಿ ತಗೊಳ್ಳೋದಿಲ್ಲ. ಫ್ರೂಟ್ಸ್ ಬಂದ್ರೂ ಕೂಡ ಅದು ಹೂವು ಎಲ್ಲ ಬಂದರೂ ನಾವು ಅದನ್ನು ಕಿತ್ತಾಕ್ತೀವಿ, ಅಥವಾ ಕಾಯಿಗಳು ಬಂದರೆ ಒಂದಿಷ್ಟಪ್ಪ ಸೈಜ್ ಆದಮೇಲೆ ಅದನ್ನು ನಾವು ಕಿತ್ತಾಕ್ತೀವಿ. ಇಂಥ ಅದನ್ನು ನಾವೇನಂತೀವಿ, ಫ್ರೂಟ್ ಥಿನ್ನಿಂಗ್ ಅಂತ ಹೇಳ್ತೀವಿ. ಫ್ರೂಟ್ ಥಿನ್ನಿಂಗ್ ಎಂತಕ್ಕೆ ಮಾಡಬೇಕು ಅಂತಂದರೆ, ನಾವೊಂದು ಸಸ್ಯದ ಬೆಳವಣಿಗೆನ ಪ್ರಚೋದನೆ ಮಾಡ್ತಕ್ಕಂಥದ್ದು. ಅಂದರೆ ಒಳ್ಳೆ ಹೆಲ್ದಿಯಾಗಿ ಪ್ಲ್ಯಾಂಟ್ಸು ರೆಡಿ ಆಗಬೇಕು. ಸ್ಟ್ರೆಂತ್ ಬಂತು ಅದು ಚೆನ್ನಾಗಿ ಬೆಳವಣಿಗೆ ಆಯಿತು, ಮತ್ತು ಸ್ಟೆಮ್ಸ್ ಎಲ್ಲ ಸೈಜ್ ಬರಬೇಕು. ಸೊ ಅವಾಗೇನಾಗುತ್ತೆ, ನೆಕ್ಸ್ಟ್ ಇಯರಿಂದ ನಾವು ಫ್ರೂಟಿಂಗ್ ತೊಗೋಬೋದು. ಅಂದರೆ ಕ್ವಾಲಿಟಿ ಈಗೇನಾಗುತ್ತೆ, ಫಾರ್ ಎಕ್ಸಾಂಪಲ್ ಹಣ್ಣು ತುಂಬಿಕೊಂಡ್ರೆ ಇದು ಮುರಿದೋಗ್ಬಿಡುತ್ತೆ, ಇದಕ್ಕೆ ಸ್ಟ್ರೆಂತ್ ಇರಲ್ಲ.
ಹ್ಞೂ
ಸೊ ಇದ್ರ ಸ್ಟ್ರೆಂತ್ ಏನು, ಎ ಒಂದು ಅಥವಾ ಎರಡು ಅಷ್ಟೇ. ಸೊ ನಾವು ಸ್ಟ್ರೆಂತಿಗೆ ತಕ್ಕಂತೆ ಫ್ರೂಟ್ನ ಇಟ್ಕೋಬೇಕಾಗತ್ತೆ. ಅದೇ ಒಂದು ವರ್ಷ ಬಿಟ್ಟರೆ ನಿಮಗೇನಾಗುತ್ತೆ, ಚೆನ್ನಾಗಿ ಸ್ಟ್ರೆಂತ್ ಆಗುತ್ತೆ. ಪ್ರೂನಿಂಗ್ ಮಾಡಿರ್ತೀವಿ, ಸ್ಟ್ರೆಂತ್ ಇರುತ್ತೆ. ಸೊ ಪ್ರೂನಿಂಗ್ ಮೆಥಡ್ ಯೂಸ್ ಮಾಡಿರ್ತೀವಿ, ಎಷ್ಟು ಹಣ್ಣುಗಳು ಬಂದ್ರೂ ತಡ್ಕೊಳ್ತಕ್ಕಂಥ ಕೆಪಾಸಿಟಿ ಇರುತ್ತೆ. ಬಟ್ ಹಂಗಂತ ನಾವು ಎಷ್ಟೋ ಹಣ್ಣುಗಳನ್ನ ಬಿಟ್ಕೋಬಾರ್ದು, ಕ್ವಾಲಿಟಿ ಹೋಗ್ಬಿಡುತ್ತೆ, ಕಲರ್ ಬರೋದಿಲ್ಲ, ಸೈಜ್ ಬರೋದಿಲ್ಲ. ಸೊ ನಮಗೆ ಒಂದೊಂದು ಕ್ಲಸ್ಟರ್ ಅಂತ ಹೇಳ್ತೀವಿ, ಒಂದು ಕ್ಲಸ್ಟರಲ್ಲಿ ಸುಮಾರು ನಾಲ್ಕರಿಂದ ಎಂಟು ಎಂಟು ನಾಲ್ಕರಿಂದ ಎಂಟು ಹೂಗಳಿರುತ್ತೆ, ಡಿಪೆಂಡ್ಸ್. ಅದರಲ್ಲಿ ನಾವೇನು ಮಾಡಬೇಕು, ಚೆನ್ನಾಗಿರ್ತಕ್ಕಂಥ ಒಂದು ಅಥವಾ ಎರಡನ್ನು ಬಿಟ್ಕೋಬೇಕು. ಸೊ ಒಂದು ಕ್ಲಸ್ಟರಿಂದ ನಮ್ಮ ಉದ್ದೇಶ ಒಂದು ಅಥವಾ ಎರಡು, ಅದನ್ನು ಬೆಳವಣಿಗೆ ನೋಡ್ಕೊಂಡು ಕಟ್ ಮಾಡ್ತೀವಿ.
ಇದೇನು ವರ್ಷಕ್ಕೆ ಒಂದೇ ಬೆಳೆನಾ ಅಥವಾ ಎರಡು ಬೆಳೆನಾ ಸರ್?
ಆ್ಯಕ್ಚುಲಿ ಏನಂತಂದರೆ, ಕೆಲವೊಂದಷ್ಟು ಜನ ಹೇಳ್ತಾರೆ ಎರಡು ಬೆಳೆಗಳನ್ನ ಮಾಡ್ಬೋದು ಅಂತ. ಬಹುಶಃ ಎರಡು ಬೆಳೆಗಳನ್ನ ಮಾಡಿದಾಗ ಏನಾಗುತ್ತೆ, ಈಗ ದಾಳಿಂಬೆ ಅಂತ ಬಂದಾಗ ಮಹಾರಾಷ್ಟ್ರದಲ್ಲಿ ಎರಡು ಬೆಳೆಗಳನ್ನ ತೆಗಿಲಿಕ್ಕೆ ಹೋಗ್ಬಿಟ್ಟು ಸುಮಾರಷ್ಟು ಜನ ರೈತರು ಲಾಸಲ್ಲಿ ಹೋಗಿದ್ದಾರೆ. ಸಿ ಎರಡು ಬೆಳೆ ತೆಗಿಬೇಕಂದಾಗ ನೀವು ಕೊಡ್ತಕ್ಕಂಥ ಲೋಡನ್ನು ಚೆನ್ನಾಗಿರಬೇಕು, ಲೋಡ್ ಹಾಕಬೇಕು. ನೀವು ಲೋಡೇ ಹಾಕಲ್ಲ, ಎರಡು ಬೆಳೆ ಬನ್ನಿ ಎಲ್ಲಿಂದ ಬರುತ್ತೆ, ಕರೆಕ್ಟ್ ಅಲ್ವಾ? ಆ ಎರಡು ಬೆಳೆ ಬೆಳಿಬೇಕಂದ್ರೆ ನೀವು ಹಾರ್ಟಿಕಲ್ಚರ್ ಸ್ಪೆಷಲಿಸ್ಟ್ ಆಗಿರಬೇಕು, ನಿಮಗೆ ಇನ್ ಆ್ಯಂಡ್ ಔಟ್ ಎಲ್ಲ ಗೊತ್ತಿರಬೇಕು, ನಿಮಗೆ ಪೂರ್ತಿ ನಾಲೆಡ್ಜ್ ಇರಬೇಕು. ಆಗ ಮಾತ್ರ ಒಳ್ಳೆ ಇದರಲ್ಲಿ ತಗೋಬೋದು. ಅಕಸ್ಮಾತ್ ಇನ್ ಕೇಸ್ ಎರಡು ಸಲ ನೀವು ತೊಗೊಂಡ್ರೆ ಅಂದ್ಕೊಳ್ಳಿ, ಪ್ಲ್ಯಾಂಟ್ ಗ್ರೋತ್ ಹೋಗ್ಬಿಡುತ್ತೆ, ಪ್ಲ್ಯಾಂಟ್ ಕ್ವಾಲಿಟಿ ಕಡಿಮೆ ಆಗುತ್ತೆ. ಯಾಕೆಂದರೆ ನೀವು ಲೋಡಿಂಗ್ ಚೆನ್ನಾಗಿ ಮಾಡಲ್ಲ. ಸೊ ಎಲ್ಲ ತಿಳ್ಕೊಂಡು ಮಾಡ್ತೀವಿ ಅಂದರೆ ಮಾಡ್ಬೋದು. ಬಟ್ ಆ್ಯಕ್ಚುಲಿ ಇದು ಒಂದು ಬಂದು ವರ್ಷಕ್ಕೆ ಒಂದು ಬೆಳೆನು. ಬಟ್ ವರ್ಷಕ್ಕೆ ಎರಡು ಬೆಳೆ ತೊಗೊಳ್ಳಿಕ್ಕೂ ಕೂಡ ನಾವು ಟ್ರೈ ಮಾಡ್ಬೋದು, ಆರ್ಟಿಫಿಷಿಯಲ್ ಮೆಥಡ್ಸ್ ಇದೆ. ಬಟ್ ಅದು I think ನನ್ನ ಪ್ರಕಾರ ಅದು ಸೂಕ್ತ ಅಲ್ಲ ಅನಿಸುತ್ತೆ.
ಯಾವ ಟೈಮಲ್ಲಿ ಕ್ರಾಪ್ ಬರುತ್ತೆ ಸರ್ ಇದು?
ಸರ್, ಇದು ಬಂದು ಜುಲೈ ಎಂಡಿಂಗ್ ಅಷ್ಟರಲ್ಲಿ ಕ್ರಾಪ್ ಬರುತ್ತೆ. ಇದು ಬಂದು ಅನ್ಸೀಸ್ನಲ್ ಕ್ರಾಪ್ಸ್. ಪ್ರಪಂಚದ ಮಾರ್ಕೆಟ್ನಲ್ಲಿ ಹಣ್ಣುಗಳಿರೋದಿಲ್ಲ, ಅಂಥ ಟೈಮಲ್ಲಿ ಇದು ಕ್ರಾಪ್ ಬರುತ್ತೆ. ಸೊ ಅವಾಗ ಏನಾಗುತ್ತೆ, ಮಾರ್ಕೆಟಲ್ಲಿ ಯಥೇಚ್ಛವಾದ ಡಿಮ್ಯಾಂಡ್ ಇರುತ್ತೆ. ಸೊ ಹಾಗಾಗಿ ಈ ಒಂದು ಬೆಳೆಗೆ ಒಂದು ಒಳ್ಳೆ ರೀತಿಯ ಒಂದು ಏನು ಬೆಲೆ ಸಿಗುತ್ತೆ.
ಬೆಳೆ ಮಾಡೋದಕ್ಕಿಂತ ಎಷ್ಟೇ ಕಷ್ಟಪಡ್ತೀವೋ ಮಾರ್ಕೆಟಿಂಗು ಅಷ್ಟೇ ಸಮಸ್ಯೆ ಇರುತ್ತೆ.
ನಾನು ಏನಪ್ಪ ಅಂತ ನಮ್ಮ ರೈತ ಮಿತ್ರರಿಗೆ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಮಾರ್ಕೆಟಿಂಗ್ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡಿ, ನನ್ನದೇ ಕಂಪನಿ ಇದೆ, ನೀವು ಎಷ್ಟೇ ಬೆಳೆದರೂ ನಾವೇ ಪರ್ಚೇಸ್ ಮಾಡ್ಕೋತೀವಿ.
ನಮ್ಮ ಹತ್ರ ತಗೊಳ್ತಕ್ಕಂಥ ರೈತರುಗಳಿಗೆ ಆಪಲ್ ಇರ್ಬೋದು, ಬ್ಲೂಬೆರಿ ಇರ್ಬೋದು, ಕಿವಿ ಇರ್ಬೋದು, ಅಥವಾ ಬ್ಲಾಕ್ ಡೈಮಂಡ್ ಇರ್ಬೋದು, ಇಷ್ಟು ಗಿಡಗಳನ್ನ ಕೊಡ್ತೀವಿ. <clears throat> ಅಂದರೆ ಕ್ವಾಲಿಟಿ ಪ್ಲಾಂಟ್ಸ್ನ ಕೊಡ್ತೀವಿ. ಪ್ಲಸ್ ಅವ್ರಿಗೆ ಯಾವ ಥರ ಬೆಳಿಬೇಕಂತ ಮಾಹಿತಿನೂ ಕೂಡ ನಾವು ಹೇಳ್ಕೊಡ್ತೀವಿ. ನಂತರ ಅವ್ರು ಬೆಳೆದಿರ್ತಕ್ಕಂಥ ಈಲ್ಡನ್ನು ನಾವೇ ಪರ್ಚೇಸ್ ಮಾಡ್ತೀವಿ. ಬಟ್ ಕಂಡೀಷನ್ ಏನಪ್ಪ ಅಂತಂದರೆ ನಾವು ಹೇಳೋ ಪ್ರಕಾರನೇ ಮಾಡಬೇಕು. ಎಂತ ಕೇಳಿ, ನಮ್ಮದು ಬಂದು ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಕ್ವಾಲಿಟಿ ಬೇಕಾಗುತ್ತೆ. ಸೊ ಆ ಕ್ವಾಲಿಟಿಗೆ ನಾವು ಏನು ಬೇಕೋ ರೈತರಿಗೆ ಅಂಥ ಇನ್ಫಾರ್ಮೇಷನ್ನ ಕೊಟ್ಟಿರ್ತೀವಿ. ಸೊ ಆವಾಗ ಅವ್ರು ಅದನ್ನು ಆ ಪದ್ಧತಿಯನ್ನು ಅನುಸರಣೆ ಮಾಡಿದ್ದೆ ಅದಲ್ಲಿ ಒಳ್ಳೆ ಕ್ವಾಲಿಟಿ ಬರುತ್ತೆ. ಸೊ ಈಸಿಯಾಗಿ ಅವ್ರಿಗೂ ಒಳ್ಳೆ ರೇಟ್ ಸಿಗುತ್ತೆ. ಯಾಕೆಂದರೆ ಮಾರ್ಕೆಟಲ್ಲಿ ಡಮ್ಮಿಯಾಗಿ ಬೆಳೆದ್ರೆ ಯಾರೂ ತೊಗೊಳಕ್ಕಾಗಲ್ಲ. ಹಾಗಾಗಿ ಪ್ರಾಪರ್ ಕನ್ಸಲ್ಟೇಷನ್ ಕೊಟ್ಟು ಬೆಳೆಸಿದಾಗ so they can get good yield. So ಅದನ್ನು ನಾವು ಪರ್ಚೇಸ್ ಮಾಡ್ತೀವಿ. ನಮ್ಮ ಹತ್ರ ತೊಗೊಳ್ತಕ್ಕಂಥ ರೈತರಿಗೆ ನಾವು ಅಗ್ರಿಮೆಂಟ್ ಕೂಡ ಹಾಕೋತೀವಿ, ಅಂದರೆ ಇಷ್ಟು ವರ್ಷದ ತನಕ ನಾವೇ ಪರ್ಚೇಸ್ ಮಾಡ್ತೀವಿ ಅಂತ. ಆದರೆ ಅವ್ರ ಕಂಡೀಷನ್ ಏನಪ್ಪ ಅಂದರೆ ನಾವು ಹೇಳ್ತಕ್ಕಂಥ ಮೆಥಡನ್ನ ಅವ್ರು ಫಾಲೋ ಮಾಡಬೇಕು. ಅವ್ರಿಗೇನು ಅನಿಸಿರುತ್ತೆ, ನಾವು ಅವಾಗಿಂದ ಮಾಡ್ತಾಯಿದ್ದೀವಿ, ಇವ್ರೇನು ಹೇಳೋದು, ಅದೆಲ್ಲ ಈಗ ಇದ್ದರೆ ಮಾಡೋಕ್ಕಾಗಲ್ಲ. ಅದು ಸಾಮಾನ್ಯವಾಗಿ ಮೈಂಡಲ್ಲಿ ಬರುತ್ತೆ ಅವ್ರಿಗೆ, ನಾನು ನಲ್ವತ್ತು ವರ್ಷದಿಂದ ಅಗ್ರಿಕಲ್ಚರ್ ಮಾಡ್ತಾಯಿದ್ದೀವಿ, ಇವನು ಇವಾಗ ಬಂದ್ಬಿಟ್ಟು ನಮ್ಗೆ ಹೇಳ್ಕೊಡ್ತಾನೆ. ಸಿ ಆ ಥರ ಎಲ್ಲ ಇದ್ದರೆ ಕಷ್ಟ ಆಗುತ್ತೆ. ಕೆಲವೊಂದು ವಿಚಾರಗಳನ್ನ ತಿಳ್ಕೊಬೇಕಾಗತ್ತೆ. ವಯಸ್ಸು ಇಂಪಾರ್ಟೆಂಟ್ ಆಗಲ್ಲ, ವಿಚಾರಗಳು ಇಂಪಾರ್ಟೆಂಟ್ ಆಗುತ್ತೆ. ಫರ್ಟಿಗೇಷನ್ ಅಂದರೆ ಎನ್ ಪಿ ಕೆ, ಎನ್ ಅಂದರೆ ಸಾರಜನಕ ಶೂಟು, ಪಿ ಅಂದರೆ ಫಾಸ್ಫರಸ್ಸು ರೂಟು, ಕೆ ಅಂದರೆ potash fruit. So shoot, root, fruit, ಈ ಮೂರಕ್ಕೆ ಏನು ಬೇಕೋ ಅದಕ್ಕೆ ಮಾತ್ರ ನಾವು ನೋಡ್ಕೋಬೇಕು. ಡಿಸೀಸಸ್ ಬರದೇ ಇರೋ ಥರ ಸಾಧ್ಯವಾದಷ್ಟು ಪ್ರಿವೆನ್ಷನ್ ಮಾಡಿಕೊಂಡ್ರೆ ಒಳ್ಳೆಯದು. ಡಿಸೀಸಸ್ ಬಂದಾಗ ಅದಕ್ಕೆ ನಾವು ಏನು ಅದು ಡಿಸೀಸ್ ಯಾವುದು ಅಂತ ನೋಡಿಕೊಂಡು ನಾವು ಅವ್ರಿಗೆ ಹೇಳ್ಕೊಡ್ತೀವಿ, ಅದೇನು ಸಮಸ್ಯೆ ಇಲ್ಲ, ಕಂಟ್ರೋಲ್ ಮಾಡ್ಬೋದು. ಬಟ್ ನೆಗ್ಲಿಜೆನ್ಸಿ ಮಾಡಿ ನಾವು ಹೇಳಿರ್ತಕ್ಕಂಥ ಪದ್ಧತಿಗಳನ್ನ ನೀವು ಸ್ವಲ್ಪ ಸೈಡ್ಗಿಟ್ಟು ನಿಮ್ಮದೇ ಬೆಳೆ ನಿಮ್ಮದೇ ಪದ್ಧತಿ ಮಾಡೋಕೆ ಹೋದಾಗ ರೂಟ್ ಸಮಸ್ಯೆ ಆಗುತ್ತೆ. ಸಿ ರೂಟ್ ರಾಟ್ ಬರ್ಬೋದು, ಒಳ್ಳೆ ಆಪಿಡ್ಸ್ ಬರ್ಬೋದು, ಸುಮಾರಷ್ಟು ಇದಕ್ಕೂ ಬರುತ್ತೆ, ಕಾಯಿಲೆಗಳು ಬರೋಲ್ಲ ಅಂತೇನಿಲ್ಲ. ಮತ್ತು ಹಣ್ಣು ಬಂದಾಗ ಅದಕ್ಕೊಂದಷ್ಟು ಕಾಯಿಲೆಗಳಿರುತ್ತೆ. ಅಂದರೆ ಡಿಫಿಷಿಯನ್ಸಿ, ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಆದರೆ ನಿಮಗೆ ಹಣ್ಣು ಕಲರ್ ಬರೋಲ್ಲ. ಕಲರ್ ಬರೋಲ್ಲ ಅಂತಂದರೆ ಅದು ನಿಮಗೆ ಇದು ಬರೋಲ್ಲ, ಏನು ಸೈಜ್ ಕೂಡ ಬರೋಲ್ಲ. ಆವಾಗ ನಿಮಗೆ ಮಾರ್ಕೆಟಿಂಗ್ ಮಾಡೋಕ್ಕಾಗಲ್ಲ. ಸೊ ಅಂದರೆ ಕಾಲ ಕಾಲಕ್ಕೆ ತಕ್ಕಂತೆ ಕೆಲವೊಂದು ನಾವು ಸ್ಪ್ರೇಗಳ ಮುಖಾಂತರ ಅಥವಾ ಡ್ರೆಂಚಿಂಗ್ ಮುಖಾಂತರ ಅಥವಾ ಗೊಬ್ಬರದ ಮುಖಾಂತರ ಕೊಡಬೇಕಾಗುತ್ತೆ. ಅದಕ್ಕೆ ನಾವು ಪೂರ್ತಿಯಾಗಿ ಅವ್ರಿಗೆ ಹೇಳ್ಕೊಡ್ತೀವಿ. ಯಾಕಂದರೆ ಅವ್ರಿಗೆ ಇವಾಗ ಹೇಳಿದ್ರೆ ಅವ್ರು ಮರ್ತೋಗಿರ್ತಾರೆ. ಅವ್ರ ಬೆಳವಣಿಗೆ ನೋಡಿಕೊಂಡು ನಾವು ಆ್ಯಕ್ಚುಲಿ ಏನಪ್ಪ ಅಂದರೆ ನಮ್ಮ ಕಡೆಯಿಂದ ಅವ್ರು ತೊಗೊಂಡು ಮಾಡಿದ್ದೆ ಆದರೆ ನಾವು ಅವ್ರಿಗೆ ಆರ್ಚರ್ಡ್ ಪ್ರಿಪ್ರೇಷನ್ ಕೂಡ ನಾವು ಮಾಡಿಕೊಡ್ತೀವಿ. ಆರ್ಚರ್ಡ್ ಪ್ರಿಪ್ರೇಷನ್ಸ್ ಮಾಡಿಸಿ ಕಂಪ್ಲೀಟ್ ಕನ್ಸ್ ಕನ್ಸಲ್ಟೇಷನ್ ಕೊಟ್ಟು ಇಳುವರಿ ಬಂದು ನಂತರ ನಾವು ಅದನ್ನು ತೊಗೊಳ್ತಕ್ಕಂತಂದರೆ ಎಂಡ್ ಟು ಎಂಡ್ ಬಿಸ್ನೆಸ್ವರೆಗೂ ನಾವು ಅವ್ರಿಗೆ ಹೆಲ್ಪ್ ಮಾಡ್ತೀವಿ. ಅದಕ್ಕೆ ಏನೇ ಕಾಯಿಲೆ ಬಂದರು ಅಥವಾ ಏನೇ ಡಿಸೀಸ್ ಬಂದ್ರೂ ಅದಕ್ಕೆ ನಾವು ಕರೆಕ್ಟಾಗಿರ್ತಕ್ಕಂಥ ಮೆಡಿಸಿನ್ ಹೇಳಿ ಕ್ಯೂರ್ ಮಾಡಿಸ್ತೀವಿ. ಬಟ್
ಪ್ರತಿದಿನ ನೀರು ಕೊಡಬೇಕಾಗುತ್ತೆ ಸರ್?
ಪ್ರತಿದಿನ ಕೊಡಬಾರ್ದು, ನೋಡ್ಕೋಬೇಕು. ಏನಾಗುತ್ತೆ, ಈ ಮಣ್ಣಿರುತ್ತೆ ಅಂತ ಅಂದ್ಕೊಳ್ಳಿ, ಆ ಮಣ್ಣಲ್ಲಿ ತೇವಾಂಶ ಇದ್ದಿದ್ದಾದರೆ ಕೊಡೋ ಅವಶ್ಯಕತೆ ಇಲ್ಲ. ನಾನು ವಾರಕ್ಕೊಂದೇ ಸಲ ಕೊಡೋದು.
ಮಳೆ ಬಂದರೆ ಕೊಡೋದೇ ಇಲ್ಲ. ಬಟ್ ಏನಪ್ಪ ಅಂತಂದರೆ ಏನಾಗುತ್ತೆ, ಸಿ ಪ್ರತಿಯೊಂದು ಮಣ್ಣಿಂದ ಮಣ್ಣಿಗೆ ವೇರಿಯೇಷನ್ ಆಗುತ್ತೆ, ಪ್ರದೇಶದಿಂದ ಪ್ರದೇಶಕ್ಕೆ ವೇರಿಯೇಷನ್ ಆಗುತ್ತೆ. ಆದರೆ ವಿಚಾರ ಇಷ್ಟೇ, ಆ ಮಣ್ಣಲ್ಲಿ ತೇವಾಂಶ ಇಲ್ಲದೆ ಇಲ್ಲ ಅಂತ ನಿಮಗೆ ಕನ್ಫರ್ಮ್ ಮಾಡಿಕೊಂಡ್ರೆ ನೀರು ಕೊಡ್ಬೋದು.
ಸರ್, ಈಗ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಎಷ್ಟು ಬೀಳ್ಬೋದು ಒಂದು ಎಕರೆಗೆ?
ಸರ್, ಇನ್ವೆಸ್ಟ್ಮೆಂಟು ಅಂತ ಬಂದಾಗ ಏನಾಗುತ್ತೆ, ಕ್ವಾಲಿಟಿ ಪ್ಲ್ಯಾಂಟ್ಸ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ, ಮತ್ತು ಕ್ವಾಲಿಟಿ ಮ್ಯಾನೇಜ್ಮೆಂಟ್ ಇಂಪಾರ್ಟೆಂಟ್ ಆಗುತ್ತೆ. ಕ್ವಾಲಿ ಅಂದರೆ ಕ್ವಾಲಿಟಿಯಾಗಿರ್ತಕ್ಕಂಥ ನಾಲೆಡ್ಜು ಕೂಡ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆಗೆ ನಾಲೆಡ್ಜು ಇವೆಲ್ಲ ಬಂದು ಫ್ರೀಯಾಗಿ ಸಿಗುತ್ತೆ, ಪ್ಲ್ಯಾಂಟ್ಸು ಫ್ರೀಯಾಗಿ ಸಿಗೋದಿಲ್ಲ. ಕ್ವಾಲಿಟಿ ಪ್ಲ್ಯಾಂಟ್ಸ್ನ ನಾವು ಒಳ್ಳೆ ಒಂದು ನೂರೈವತ್ತು ರೂಪಾಯಿಗೆ ಇನ್ನೂರೈವತ್ತು ರೂಪಾಯಿಗೆಲ್ಲ ಕೊಡ್ತಾರಲ್ಲ, ಅಲ್ಲೆಲ್ಲ ತೊಗೋಬಾರ್ದು. ರೂಟ್ ಸ್ಟಾಕ್ ಅಂದರೆ ಅದಕ್ಕೊಂದು ಬೆಲೆ ಇರುತ್ತೆ. ಭಾಳ ನೀಟಾಗಿ ಒಂದು ಚೆನ್ನಾಗಿರ್ತಕ್ಕಂಥ ಒಂದು ತಳಿನ ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ನಾವು ಮೊಟ್ಟ ಮೊದಲ ಬಾರಿಗೆ ಆಯ್ಕೆ ಮಾಡೋದ್ರಲ್ಲೇ ಎಡುಬಿಟ್ವಿ ಅಂದರೆ ನಮ್ಮದು ಟೈಮು ಪ್ರತಿಯೊಂದು, ನಮ್ಮ ಶ್ರಮ ಪ್ರತಿಯೊಂದು ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ನಾನು ಹೇಳ್ತಕ್ಕಂಥದ್ದು ಏನಪ್ಪ ಅಂದರೆ, ಕ್ವಾಲಿಟಿ ಕಾಸಿಗೆ ತಕ್ಕಂತೆ ಕಜ್ಜಾಯ ಇರುತ್ತೆ. ಕ್ವಾಲಿಟಿ ಮೇಲೆ ಹೋಗಿ, ಬಹುಶಃ ಅದು ನಮಗೆ ಒಳ್ಳೆ ಫ್ಯೂಚರ್ ಕೊಡುತ್ತೆ. ಕ್ವಾಲಿಟಿನೇ ಇಲ್ಲ ಅಂತಂದಾಗ ಅದು ಫ್ಯೂಚರ್ನ, ನಮ್ಮ ಫ್ಯೂಚರ್ನ ಬರ್ಬಾದ್ ಮಾಡುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ರೂಟ್ ಸ್ಟಾಕ್ ಅಂತಕ್ಕಂಥ ಏನಪ್ಪ ಅಂದರೆ ಸುಮಾರು ಮುನ್ನೂರೈವತ್ತರಿಂದ ಐನೂರಿಂದ ಆರುನೂರು ರೂಪಾಯಿ ಗಂಟೆ ಒಂದೊಂದು ಒಂದೊಂದು ಪ್ಲ್ಯಾಂಟಿನ ಬೆಲೆ ಇರುತ್ತೆ. ನಮ್ಮ ರೈತರುಗಳಿಗೆ ನಾವು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡೋಣ, ಏನು ತೊಂದರೆ ಇಲ್ಲ.
ಒಂದು ಎಕರೆಗೆ ಎಷ್ಟು ಪ್ಲಾಂಟ್ಸ್ ಕುತ್ಕೋಬೋದು?
ಒಂದು ಎಕರೆಗೆ ನಾನು ಹಾಗೆ ನಿಮ್ಗೆ ಹೇಳಿದೆ, ಟ್ರೆಡಿಷ್ನಲ್ ಮೆಥಡಲ್ಲಿ ಮಾಡ್ತೀವಿ ಅಂದರೆ ಸುಮಾರು ಒಂದು ಐನೂರೈವತ್ತು ಗಿಡ ಬರುತ್ತೆ, ನಾನ್ನೂರ ಎಂಬತ್ತರಿಂದ ಐನೂರೈವತ್ತು ಗಿಡ ಬರುತ್ತೆ ಒಂದು ಎಕರೆಗೆ. ಡಿಸ್ಟೆನ್ಸ್ ನೀವು ಎಂಟು ಏಯ್ಟ್ ಬೈ ಏಯ್ಟ್ ಇಟ್ಕೋಬೋದು, ನೈನ್ ಬೈ ಏಯ್ಟ್ ಇಟ್ಕೋಬೋದು. ಏಯ್ಟ್ ಅಡಿ ಎಂತಕ್ಕಪ್ಪ ಅಂದರೆ ಅವರು ಟ್ರ್ಯಾಕ್ಟ್ ಓಡಾಡಲಿಕ್ಕೆ ಮತ್ತೊಂದಕ್ಕೆ ಅಂತ ಅವ್ರು ಪ್ಲ್ಯಾನ್ ಮಾಡ್ಕೋತಾರೆ. ಬಹುಶಃ ನಮಗೇನು ಅವಶ್ಯಕತೆ ಇಲ್ಲ. ಇಂಟರ್ ಕ್ರಾಪ್ ಮಾಡಬೇಕಂದ್ರೆ ಟೆನ್ ಬೈ ಟೆನ್ ಇಟ್ಕೊಳ್ಳಿ. ಈಗ ನಾವು ನೆಕ್ಸ್ಟ್ ಏನು ಮಾಡ್ತೀವಿ, ಇದನ್ನು ಬಿಟ್ಟು ನೆಕ್ಸ್ಟ್ ಆರ್ಚರ್ಡ್ ರೆಡಿ ಮಾಡಬೇಕಂದಾಗ ನಾನು ಟೆನ್ ಬೈ ಟೆನ್ ಮಾಡ್ತೀನಿ. ಅಂದರೆ ಪ್ಲ್ಯಾಂಟಿಂದ ಪ್ಲ್ಯಾಂಟ್ಗೆ ಮೂರು ಅಡಿನ ಕೊಡ್ತೀನಿ.
ಹ್ಞೂ
High density plantation, line by line ten feet ಕೊಟ್ಬಿಟ್ಟು ಸೆಂಟ್ರಲ್ಲಿ ಬ್ಲೂಬೆರೀಸ್ ಹಾಕ್ತೀವಿ. ಸೊ ಅವಾಗ ಏನ ಸಿ ಅದು ನಮ್ಮದು ಡಿಪೆಂಡ್ಸ್ ಆನ್ the plants, ನಾವು ಹೇಗೆ ಮಾಡ್ತೀವೋ ಅದ್ರ ಮೇಲೆ ಆಗುತ್ತೆ. ಬಟ್ ಆ್ಯಕ್ಚುಲಿ ಬರೀ ಆಪಲ್ಲೇ ಮಾಡ್ತೀವಿ ಒಂದು ಎಕರೆ ಅಂತಂದಾಗ ನಿಮ್ಗೆ ನಾನ್ನೂರ ಎಂಬತ್ತರಿಂದ ಐನೂರ ಅರವತ್ತೈವತ್ತು ಗಿಡಗಳು ತನಕ ನಿಮ್ಗೆ ಒಂದು ಎಕರೆ ಕೂತ್ಕೊಳ್ಳುತ್ತೆ. ಅದೇ ನೀವು ಹೈ ಡೆನ್ಸಿಟಿ ಪ್ಲಾಂಟೇಷನ್ ಮಾಡ್ತೀವಿ ಅಂದರೆ ಎರಡು ಸಾವಿರದ ಇನ್ನೂರು ಗಿಡಗಳನ್ನು ಒಂದೇ ಪ್ಲಾಟಲ್ಲಿ ಹಾಕೋಬೋದು ಒಂದು ಎಕರೆಗೆ. ಒಂದು ಗಿಡ ಎಷ್ಟು ಈಲ್ಡ್ ಕೊಡ್ಬೋದು ಅಂತಕ್ಕಂಥದ್ದು ಎಲ್ಲರ ಪ್ರಶ್ನೆ ಇರುತ್ತೆ. ಸಾಮಾನ್ಯವಾಗಿ ಏನಾಗುತ್ತೆ, ಫಸ್ಟ್ ಇಯರ್ ನಾವು ಸ್ಯಾಂಪಲ್ನ ತೊಗೊತೀವಿ. ಸ್ಯಾಂಪಲ್ನ ತೊಗೊಂಡಾದ್ಮೇಲೆ ಏನಾಗುತ್ತೆ, ಸುಮಾರು ಫಸ್ಟ್ ಇಯರು ನಮಗೊಂದು ಹತ್ತರಿಂದ ಹದಿನೈದು ಕೆ ಜಿವರೆಗೂ ಫ್ರೂಟನ್ನು ಬಿಟ್ಕೋಬೇಕು ನಾವೇ. ಸಿ ನಾವೇ ಥಿನ್ನಿಂಗ್ ಮಾಡ್ಕೋಬೇಕು, ನಮಗೆ ಎಷ್ಟು ಬೇಕಂತಕ್ಕಂಥದ್ದನ್ನ ನಾವೇ ಡಿಸೈಡ್ ಮಾಡ್ಕೋಬೇಕು. ಜಾಸ್ತಿ ತೊಗೊಂಡಾಗ ಏನಾಗುತ್ತೆ, ದುರಾಸೆ ಆಗುತ್ತೆ, ಪ್ಲಾಂಟ್ ಗ್ರೋತ್ ಬರೋದಿಲ್ಲ. ಸೊ ಆ ಪ್ಲಾಂಟ್ ಗ್ರೋತ್ ಆದಂಗೆಲ್ಲ ನಾವು ಕ್ವಾ ಕ್ವಾಂಟಿಟಿನ ಇನ್ಕ್ರೀಸ್ ಮಾಡ್ತಾ ಹೋಗಬೇಕು. ಏನಾಗುತ್ತೆ, ಸುಮಾರು ನಾವು ಒಂದು ಗಿಡದಲ್ಲಿ ನಲ್ವತ್ತರಿಂದ ಅರವತ್ತು ಕೆ ಜಿಗಳವರೆಗೂ ನಾವು ಹಾರ್ವೆಸ್ಟ್ ಮಾಡ್ಕೋಬೋದು ಒಂದು ಗಿಡದಲ್ಲಿ. But it should be a well matured plant ಆಗಿರಬೇಕು. ಸೊ ಅವಾಗ ಏನಾಗುತ್ತೆ, ಒಂದೊಂದು ಕೆ ಜಿ ನಿಮಗೆ ಮಾರ್ಕೆಟಲ್ಲಿ ಸುಮಾರು ಈ ಟೈಮಲ್ಲಿ ಏನಾಗುತ್ತೆ, ಜುಲೈ ಟೈಮ್ನಲ್ಲಿ ಫ್ರೆಶ್ ಫ್ರೂಟ್ಸ್ ಕಡಿಮೆ ಇರುತ್ತೆ. ಅವಾಗ ನಿಮ್ಗೆ ಏನಾಗುತ್ತೆ, ಮಿನಿಮಮ್ ನೂರ ಎಂಬತ್ತು ರೂಪಾಯಿ ಗಂಟನೂ ಹೋಗೋ ಚಾನ್ಸಸ್ ಇರುತ್ತೆ. ಬೇಡ ಬಿಡಿ, ಒನ್ ಫಿಫ್ಟಿ ಅಂತಲೇ ಲೆಕ್ಕ ಹಾಕ್ಕೊಳ್ಳಿ ನೀವು.
ಈ ಥರ ಲೆಕ್ಕ ಹಾಕ್ಕೊಂಡು ಒಂದು ಗಿಡದಲ್ಲೇ ನಿಮಗೆ ಸುಮಾರು ನಲ್ವತ್ತು ಕೆ ಜಿ ಅಂತಂದ್ರೂ ಕೂಡ ಒಳ್ಳೆ ಇಳುವರಿ ಬಂದರೆ ಒಳ್ಳೆ ಕಮರ್ಷಿಯಲ್ ಕ್ರಾಪ್ ಅಂತ ಕನ್ಸಿಡರ್ ಮಾಡಿ ಒಳ್ಳೆ ಪ್ರಾಫಿಟ್ ಕೂಡ ರೈತರಿಗೆ ಬರುತ್ತೆ.
ಅಂದರೆ ಜುಲೈಯಲ್ಲಿ ನಿಮಗೆ ಕ್ರಾಪ್ ಸಿಗುತ್ತೆ.
ಹಾರ್ವೆಸ್ಟ್ ಆಗಿಬಿಡುತ್ತೆ. ಜೂನ್ ಜುಲೈಗೆಲ್ಲ ಮುಗಿದೋಗುತ್ತೆ. ನಮ್ಮ ಭಾಗದಲ್ಲಿ ಜೂನ್ ಮತ್ತು ಜುಲೈಗೆ ಹಾರ್ವೆಸ್ಟಿಂಗ್ ಎಲ್ಲ ಕಂಪ್ಲೀಟ್ ಆಗಿಬಿಡುತ್ತೆ, ಯಾವುದು ಆ್ಯಪಲ್ಸ್ದು. ಆದರೆ ನಮ್ಮದು ಆದ ನಂತರ ಈ ಒಂದು ಕೋಲ್ಡ್ ಕ್ಲೈಮೇಟ್ ಪ್ಲಾ ಪ್ಲಾಂಟೇಷನ್ ಮಾಡಿರ್ತಕ್ಕಂಥ ಭಾಗಗಳಾದಂಥ ಹಿಮಾಚಲ್ ಇರ್ಬೋದು, ಜಮ್ಮು ಕಾಶ್ಮೀರ್ ಇರ್ಬೋದು, ಅಮೇರಿಕಾ ಇರ್ಬೋದು, ಈ ಎಲ್ಲ ಭಾಗಗಳಲ್ಲಿ ನಮ್ಮದು ಆದ ನಂತರ ಶುರುವಾಗುತ್ತೆ ಅವರ ಗಿಡಗಳಲ್ಲಿ ಹಣ್ಣು ಬರ್ತಕ್ಕಂಥ ಹಾರ್ವೆಸ್ಟಿಂಗ್. ಅವ್ರದ್ದು ಅಕ್ಟೋಬರ್, ಸೆಪ್ಟೆಂಬರ್, ನವಂಬರ್ ಈ ಮೂರು ತಿಂಗಳಲ್ಲಿ ಅವ್ರಿಗೆ ಇರುತ್ತೆ. ಅಪ್ ಟು ಡಿಸೆಂಬರ್ ಗಂಟನೂ ಹಾರ್ವೆಸ್ಟ್ ಮಾಡ್ತಾರೆ.
ಹೈ ಟೆಂಪ್ರೇಚರ್ ಇದ್ದಾಗ ಏನಾದರೂ ಸಮಸ್ಯೆ ಆಗುತ್ತೆ ಸರ್?
ಏನು ಸಮಸ್ಯೆ ಆಗಲ್ಲ, ಕಲರ್ ಬರುತ್ತೆ, it's good. ಯಾಕೆಂದರೆ ಒಂದು ಹಣ್ಣು ಕಲರ್ ಬರಬೇಕಂದ್ರೆ ಸಾಕಷ್ಟು ಸೂರ್ಯನ ಬೆಳಕು ಬೇಕು.
ಹ್ಞೂ. ಆ ಟೈಮಲ್ಲಿ ವಾಟರು ಮ್ಯಾನೇಜ್ಮೆಂಟು ತುಂಬ.
ಆ ವಾಟರ್ ಮ್ಯಾನೇಜ್ಮೆಂಟ್ ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ, ಮತ್ತು ನ್ಯೂಟ್ರಿಷನಲ್ ಮ್ಯಾನೇಜ್ಮೆಂಟ್ ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಫ್ಲವರೆಲ್ಲ ಬಂದಾಗ ಬೋರಾನ್ ಸ್ಪ್ರೇ ಬರುತ್ತೆ, ಅದನ್ನು ನೀಟಾಗಿ ಬ್ರೋ ಮಾಡಬೇಕು. ಏಂತಕ್ಕಂದರೆ ಅದು ಒಂದು ಫ್ಲವರಲ್ಲಿರ್ತಕ್ಕಂಥ ಸ್ಟಿಗ್ಮಾ ಏನಂತೀರಿ, ಪೆಟಲ್ಸ್ ಸಮಥಿಂಗ್ ಏನೋ ಅಂತಿರಲ್ಲ, ಸ್ಟಿಗ್ಮಾ ಅಂತೀವಿ, ಅದನ್ನು ಪೋಲನ್ ಮಾಡಲಿಕ್ಕೆ, ಅಂದರೆ ಪಾಲಿನೇಷನ್ ಆಗಲಿಕ್ಕೆ, ಬೇರೆ ಬೇರೆ ಕ್ರಾಸ್ ಪಾಲಿನೇಷನ್ ಆಗಲಿಕ್ಕೆ ಆ ಒಂದು ಪಾಲಿನೇಷನ್ ಮಾಡಿದಾಗ ಅದು ಸ್ಟೆಮ್ ಸ್ಟಿಗ್ಮಾ ಅಂತ ಹೇಳ್ತೀವಿ, ಅದು ಸ್ಟ್ರಾಂಗಾಗಿ ಕೂತ್ಕೊಳ್ಳುತ್ತೆ. ಮತ್ತು ಪಾಲಿನೇಷನ್ ಪ್ರೋಸೆಸ್ನ ದ್ವಿಗುಣಗೊಳಿಸುತ್ತೆ, ಅಂದರೆ ಜಾಸ್ತಿ ಆಗಿ, ಅಂದರೆ ನೀಟಾಗಿ ಕ್ವಾಲಿಟಿ ಆಗಿ ನಡೀಲಿಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಮತ್ತು ಫ್ಲವರ್ ಪೆಟಲ್ಸ್ ಆಗಿರ್ಬೋದು, ಸ್ಟಿಗ್ಮಾ ಆಗಿರ್ಬೋದು, ಕಳ್ಸ್ಕೊಂಡು ಬೀಳೋದಿಲ್ಲ ನೆಲಕ್ಕೆ, ಫ್ಲವರ್ ಫಾಲ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ, ಅವೆಲ್ಲ ಆಗೋದಿಲ್ಲ. ಸೊ ಅವಾಗ ಏನಾಗುತ್ತೆ, ಬೋರಾನ್ ಸ್ಪ್ರೇ ಅಂತಕ್ಕಂಥದ್ದನ್ನ ಕೊಡಬೇಕಾಗುತ್ತೆ. ಅದೇ ರೀತಿಯಾಗಿ ಫ್ರೂಟ್ ಬಡ್ಸ್ ಶುರುವಾಯಿತು ಅಂತಂದಾಗ ಏನಾಗುತ್ತೆ, ಕ್ಯಾಲ್ಶಿಯಂ ಸ್ಪ್ರೇ ಇರ್ಬೋದು, ಮತ್ತು ಮೆಗ್ನೀಷಿಯಮ್ ಇರ್ಬೋದು, ಅದೇ ರೀತಿಯಾಗಿ ಪೊಟ್ಯಾಶ್ ಇರ್ಬೋದು, ಈ ಥರ ಸ್ಪ್ರೇಗಳನ್ನ ನಾವು ಕಾಲಕ್ಕೆ ತಕ್ಕಂತೆ ಕೊಡಬೇಕಾಗುತ್ತೆ. ಅದೇನಾಗುತ್ತೆ, ಫ್ರೂಟ್ ಕ್ವಾಲಿಟಿನ ಇಂಪ್ರೂವ್ಮೆಂಟ್ ಮಾಡುತ್ತೆ. ಸುಮಾರಷ್ಟು ಇದೆ. ಅದಕ್ಕೆ ನಾನು ನಿಮ್ಗೆ ಹೇಳಿದ್ದು, ಮೈಕ್ರೋ ಮತ್ತು ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ನ ಮ್ಯಾನೇಜ್ ಮಾಡ್ತಕ್ಕಂಥ ಒಂದು ಸ್ಕೆಡ್ಯೂಲ್ಸು ರೈತರಿಗೆ ಚೆನ್ನಾಗಿ ಗೊತ್ತಾಗಬೇಕು, ಅದ್ರ ಬಗ್ಗೆ ಅರಿವು ಮೂಡಿಸ್ಬೇಕಾಗತ್ತೆ. ಸೊ ಏನಾದ್ವಿ, ಬರೀ ನಾವು ಕೊಟ್ಟಿಗೆ ಗೊಬ್ಬರ ಹಾಕ್ಬಿಟ್ವಿ, ಎರೆಹುಳ ಗೊಬ್ಬರ ಹಾಕ್ಬಿಟ್ವಿ, ಅದು ಇದು ಹಾಕ್ಬಿಟ್ವಿ, ಹಣ್ಣು ಬಂದಿಲ್ಲ ಅನ್ನೋ ಹಂಗೆ ಬರಲ್ಲ. ಏನಾಗುತ್ತೆ, ಒಂದು ಪ್ರಾಪರ್ ಮೆಥಡಲ್ಲಿ, ಒಂದು ಪ್ರಾಪರ್ ಚಾನಲಲ್ಲಿ, ಒಂದು ಪ್ರಾಪರ್ ಮಾಹಿತಿನ ತಿಳ್ಕೊಂಡು ನಾವು ಪ್ಲಾಂಟಿಗೆ ಯಾವ ಸಮಯದಲ್ಲಿ ಯಾವುದನ್ನು ಕೊಡಬೇಕು, ಎಷ್ಟು ಕೊಡಬೇಕು, ಹೇಗೆ ಕೊಡಬೇಕಂತಕ್ಕಂಥ ತಿಳ್ಕೊಂಡ ನಂತರ ನಾವು ಅದನ್ನು ಫಾರ್ಮಿಂಗ್ ಮಾಡಿದ್ದೆ ಆದರೆ ಹಂಡ್ರೆಡ್ ಪರ್ಸೆಂಟ್ ರೈತ ಲಾಸ್ ಆಗಲಿಕ್ಕೆ ಅಥವಾ ಹಣ್ಣು ಬಂದಿಲ್ಲ ಅಂತ ಹೇಳಲಿಕ್ಕೆ ಚಾನ್ಸೇ ಇಲ್ಲ. ಆದರೆ ಏನಾಗುತ್ತೆ, ಕೆಲವೊಂದಷ್ಟು ಭಾಗಗಳಲ್ಲಿ ನನ್ನ ಸರ್ವೆ ಪ್ರಕಾರ ಗಿಡ ಚೆನ್ನಾಗಿ ಬೆಳೆದಿದೆ, ಹಣ್ಣು ಬರ್ತಾಯಿಲ್ಲ, ಅಥವಾ ಹಣ್ಣು ಬಂದ್ರೂ ಕಲರ್ ಬರ್ತಾಯಿಲ್ಲ, ಕಲರ್ ಬಂದ್ರೂ ಸೈಜ್ ಬರ್ತಾಯಿಲ್ಲ ಅಂತ ನಾನು ಕೆಲವೊಂದಷ್ಟು ಕಡೆ ಕೇಳಿದ್ದೀನಿ. ಫಾರ್ ಎಕ್ಸಾಂಪಲ್ ಮಹಾರಾಷ್ಟ್ರ ಇರ್ಬೋದು, ನಾಸಿಕ್ ಇರ್ಬೋದು, ಈ ಕೆಲವು ರಾಜಸ್ಥಾನ, ಕೆಲವೊಂದಷ್ಟು ಕಡೆ ನಾನೆಲ್ಲ ಓಡಾಡಿದ್ದೀನಿ. ಅಲ್ಲಿ ಅವ್ರ ಸಮಸ್ಯೆಗಳು ಇದೇ ಆಗಿತ್ತು. ನಾನು ಅವ್ರಿಗೆಲ್ಲರೂ ಕೂಡ ನಾನು ಇದನ್ನು ನೀಟಾಗಿ ಹೇಳ್ಕೊಟ್ಟಿದ್ದೀನಿ. ಅಂದರೆ ಯಾವ ಟೈಮಲ್ಲಿ ಏನು ಕೊಡಬೇಕು, ಅದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಅದು ಮಾಹಿತಿನ ತಿಳ್ಕೊಳ್ಳದೆ ನೀವು ಗಿಡ ಬೆಳೆಸ್ಬಿಟ್ವಿ ಅಂತಂದರೆ ಬರೀ ಗಿಡ ಮಾತ್ರ ಬೆಳೆಯುತ್ತೆ, ಹಣ್ಣು ಬರೋಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು ಗಿಡನ ಉದ್ದ ಬೆಳೆಸ್ತೀವಿ ಇಂಪಾರ್ಟೆಂಟ್ ಅಲ್ಲ. ಈಗ ನಾವೇನು ಮಾಡ್ತೀವಿ, ಪ್ರತಿಯೊಂದು ನ್ಯೂಟ್ರಿಷನನ್ನು ನಾವು ಇಲ್ಲಿಗೆ ಬುಡಕ್ಕೆ ಕೊಡ್ತೀವಿ. ಮಣ್ಣಿಂದ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳನ್ನು ಈ ಒಂದು ಪ್ಲಾಂಟು ಸ್ಯಾಪ್ನ ಮುಖಾಂತರ ನಮಗೆ ಬ್ಲಡ್ ಹೆಂಗಿರುತ್ತೋ ಅದೇ ಥರ ಪ್ಲ್ಯಾಂಟಲ್ಲಿ ಸಾಪಿರುತ್ತೆ. ಅದೇನು ಮಾಡುತ್ತೆ, ಅದನ್ನು ಪೂರ್ತಿ ಅದನ್ನು ಅಬ್ಸರ್ವ್ ಮಾಡಿ ಪ್ರತಿಯೊಂದು ಎಲೆಗಿರ್ಬೋದು, ಪ್ರತಿಯೊಂದು ಬೇರಿಗಿರ್ಬೋದು, ಪ್ರತಿ ಕಾಂಡಕ್ಕಿರ್ಬೋದು, ಪ್ರತಿ ರೊಂಬೆ ಕೊಂಬೆಗಳಿಗೆಲ್ಲನೂ ಅದು ಸರಬರಾಜು ಮಾಡುತ್ತೆ. ಎಷ್ಟು ಬೇಕೋ ಅಷ್ಟು ಅವು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಮತ್ತು ಕೆಲವೊಂದಷ್ಟು ಉಳಿದಿರ್ತಕ್ಕಂಥ ನ್ಯೂಟ್ರಿಷನ್ಗಳನ್ನ ಸ್ಟೋರ್ ಮಾಡಿಟ್ಕೊಳ್ಳುತ್ತೆ. ಎಲ್ಲಿ? ಪ್ಲ್ಯಾಂಟು. ಆ ಸ್ಟೋರ್ ಮಾಡಿರ್ತಕ್ಕಂಥ ಜಾಗದಲ್ಲಿ ನಾವು ಪ್ರೂನಿಂಗ್ ಮಾಡಿದ್ದೆ, ಕರೆಕ್ಟಾಗಿ ಪ್ರೂನಿಂಗ್ ಮಾಡಿದ್ದೆ ಆದರೆ ಆ ಒಂದು ಸ್ಟೋರೇಜ್ ಪಾರ್ಟ್ ಏನಿರುತ್ತೋ ಫ್ರೂಟ್ ಬಡ್ಡಾಗಿ ಕನ್ವರ್ಟ್ ಆಗುತ್ತೆ. ಸಿ, ಇದು ಕಂಪ್ಲೀಟ್ ಬಂದು ಸೈನ್ಸ್ ಇದು. ಇದೆಲ್ಲ ನಾನು ನಲ್ವತ್ತು ವರ್ಷ ಐವತ್ತು ವರ್ಷ ಪ್ರಾಕ್ಟೀಸ್ ಮಾಡಿದ್ದೀನಿ, ಅಗ್ರಿಕಲ್ಚರ್ ಮಾಡಿದ್ದೀನಿ ಅಂದ್ರೂ ಇದು ಗೊತ್ತಾಗಲ್ಲ. ಸಿ, ಇದು ಭಾಳ ಪ್ಯೂರ್ ಡೀಪ್ ಸೈನ್ಸ್ ಇದು. ಸಿ, ಆ ಪ್ರಕಾರ ನಾವು ಮಾಡಿದ್ದೆ ಆದರೆ ಎಲ್ಲಿ ಫ್ರೂಟ್ ಬರೆಸ್ಬೇಕು ಅನ್ನೋ ಟೆಕ್ನಿಕ್ ನಮ್ಗೆ ಗೊತ್ತಿರಬೇಕು. ಸೊ ಅದಕ್ಕೆ ನಾವೇನು ಮಾಡಬೇಕು, ಅಲ್ಲಿ ಕಟಿಂಗ್ಸ್ ಮಾಡಬೇಕು, ಪ್ರೂನಿಂಗ್ ಮಾಡಬೇಕು. ಆ ಪ್ರೂನ್ ಮಾಡಿದಾಗ ಆ ಸ್ಟೋರ್ ಆಗಿರ್ತಕ್ಕಂಥ ನ್ಯೂಟ್ರಿಷನ್ ಫ್ರೂಟಾಗಿ ಕನ್ವರ್ಟ್ ಆಗುತ್ತೆ. ಸೊ ಅದು ನಮಗೆ ಗೊತ್ತಿರಬೇಕು. ಫಾರ್ ಎಕ್ಸಾಂಪಲ್, ಆ ಸ್ಟೋರ್ ಜಾಗದಲ್ಲಿ ನಾವು ನೀಟಾಗಿ ಪ್ರೂನಿಂಗ್ ಮಾಡಿಲ್ಲ ಅಂತ ಅಂದ್ಕೊಳ್ಳಿ, ಅದೇನಾಗುತ್ತೆ, ಹೈಟ್ ಕಂಟ್ರೋಲ್ ಅಂದರೆ ಶೂಟಾಗಿ ಕನ್ವರ್ಟ್ ಆಗುತ್ತೆ. ನಾನು ಅದನ್ನು ನಿಮ್ಗೆ ಹೇಳಿದ್ದು, ನಲವತ್ತಡಿ ಹೈಟ್ ಬೆಳೆಸಿ ಫ್ರೂಟ್ ತೊಗೊಳಕ್ಕಾಗಲ್ಲ. ಸ್ಮಾಲ್ ಹೈಟಲ್ಲೇ ಕೆನೋಪಿನ ಮ್ಯಾನೇಜ್ ಮಾಡ್ತಾ, ನ್ಯೂಟ್ರಿಷನ್ನ ಫ್ರೂಟಾಗಿ ಕನ್ವರ್ಟ್ ಮಾಡ್ತಾ, ಡಿಫ್ರೆಂಟ್ ಟೆಕ್ನಾಲಜಿ ಯೂಸ್ ಮಾಡಿ ನಾವು ಫಾರ್ಮಿಂಗ್ ಮಾಡಿದ್ದೆ ಆದರೆ ಒಳ್ಳೆ ಈಲ್ಡನ್ನ ಪಡಿಬೋದು, ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ನಾವು ಕಾಂಪಿಟೇಟ್ ಮಾಡ್ಬೋದು. ಇದೆಲ್ಲ ಫಾರಿನ್ ಕಂಟ್ರೀಸಲ್ಲಿ ಮಾಡ್ತಕ್ಕಂಥ ಟೆಕ್ನಿಕ್ಸ್ ಇವೆ. ಆಗುತ್ತೆ ಈ ಪ್ಲಾಂಟಲ್ಲಿ ನಿಮಗೆ ಇಲ್ಲಿ ಈ ಡೂಮ್ ಶೇಪ್ ಬರುತ್ತೆ, ನೋಡಿದ್ರಲ್ವ? ಹಾಂ, ನೋಡಿ ಇಲ್ಲಿದೆ ನೋಡಿ, ಇದು ಬಡ್ಸ್, ಇದು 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 ಸುಮಾರಷ್ಟಿದೆ ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಈ ಒಂದು ಪ್ರೋ ಇದು ಬಡ್ ಜೊತೆಗೆ ಓಕೆನಾ, ಇಲ್ಲಿ ಶೂಟ್ ಡೆವಲಪ್ಮೆಂಟ್ ಆಗ್ತಾಯಿದೆ. ಶೂಟ್ ಆಲ್ರೆಡಿ ಡೆವಲಪ್ ಆಗಿದೆ. ಸಿ, ಇದು nutritional point, nutritional storage point ಇದು. ಈ ನಾಟ್ ಹತ್ರ ಇಲ್ಲಿ ಒಂದು ಶೂಟ್ ಡೆವಲಪ್ ಆಗಿದೆ. ಸೊ ಇದು ಮೇಯ್ನ್ ಒಂದು ನ್ಯೂಟ್ರಿಷನ್ನ ಸರಬರಾಜು ಮಾಡ್ತಕ್ಕಂಥ ಒಂದು ಸ್ಟೆಮ್ ಇದು, ಕಾಂಡ ಅಂತ ಹೇಳ್ತೀವಿ. ಈ ಕಾಂಡದಿಂದನೇ ಎಲ್ಲ ನ್ಯೂಟ್ರಿಷನ್ ಮೇಲೆಗಡೆ ಹೋಗುತ್ತೆ. ಸೊ ಆಗಿದ್ದಾಗ ಏನಾಗುತ್ತೆ ನೋಡಿ, ಇಲ್ಲಿ ನ್ಯೂಟ್ರಿಷನಲ್ ಸ್ಟೋರೇಜ್ ಪಾಯಿಂಟ್ಸ್ ಇದೆ. ಈ ಸ್ಟೋರೇಜ್ ಪಾಯಿಂಟ್ ಹತ್ರ ನಾವು ಅದನ್ನು ಕರೆಕ್ಟಾಗಿ ಟೈಮ್ ಸರಿಯಾಗಿ ಪ್ರೂನಿಂಗ್ ಮಾಡಿಕೊಂಡ್ರೆ ಈ ಶೂಟ್ ಬಡ್ ಏನಾಗುತ್ತೆ, ಫ್ರೂಟಾಗಿ ಕನ್ವರ್ಟ್ ಆಗುತ್ತೆ. ಸೊ ಯಾಕಂದರೆ ಇದರಲ್ಲಿ ಆಲ್ರೆಡಿ ಸಾಕಷ್ಟು ನ್ಯೂಟ್ರಿಷನ್ ಇದರಲ್ಲಿ ಸ್ಟೋರ್ ಆಗಿ ಇಟ್ಕೊಂಡಿದೆ. ಅದೇನಾಗುತ್ತೆ, ನಾವು ಪ್ರೂನಿಂಗ್ ಸರಿಯಾಗಿ ಮಾಡಿಲ್ಲ ಅಂದಾಗ ಬರೀ ಈ ಥರ ಒಂದು ಬ್ರಾಂಚಸ್ ಬರುತ್ತೆ, ಹಣ್ಣು ಬರಲ್ಲ. ಸೊ ಹಾಗಾಗಿ ನಮಗೆ ಗೊತ್ತಿರಬೇಕು ಎಲ್ಲಿ ಎಷ್ಟು ಸ್ಟೋರೇಜ್ ಇದೆ, ಅದನ್ನು ನಾವು ಫ್ರೂಟಾಗಿ ಕನ್ವರ್ಟ್ ಮಾಡಬೇಕಂದ್ರೆ ಏನು ಮೆಥಡನ್ನ ಉಪಯೋಗಿಸ್ಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್. ಯಾವಾಗಲೂ ಗಿಡದ ಈ ಸ್ಟೆಮ್ ಇದೆ ನೋಡಿ, ಸ್ಟ್ರಾಂಗ್ ಸ್ಟೆಮ್ ಇರುತ್ತೆ ಅಂದ್ಕೊಳ್ಳಿ, ಇಲ್ಲಿ ಫ್ರೂಟಿಂಗ್ ತೊಗೊಳಕ್ಕೆ ಟ್ರೈ ಮಾಡ್ಬೇಕು ನಾವು. ಇಷ್ಟು ಅಗಲ ಮಾಡಿಬಿಟ್ಟು ಫ್ರೂಟಿಂಗ್ ತೊಗೊತೀನಿ ಅಂದರೆ ಆ ನ್ಯೂಟ್ರಿಷನ್ ಅಲ್ಲಿಗೆ ಸರಬರಾಜು ಆಗೋದಿಲ್ಲ.
ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ನ್ಯೂಟ್ರಿಷನ್ ಚಾನಲ್ ಈಗೇನಾಗುತ್ತೆ, ಒಂದು ದೊಡ್ಡ ಪೈಪ್ಲೈನ್ ಇರುತ್ತೆ ಅಂತ ಅಂದ್ಕೊಳ್ಳಿ. ಪೈಪ್ಲೈನ್ ಪಕ್ಕದಲ್ಲೇ ನೀವು ಒಂದು ಟೀ ಅಟ್ಯಾಚ್ಮೆಂಟ್ ಕೊಡ್ತೀರ ಅಂದ್ಕೊಳ್ಳಿ, ನೀರು ಫೋರ್ಸ್ ಆಗಿರುತ್ತೆ. ಅದೇ ಈ ದೊಡ್ಡ ಪೈಪ್ಲೈನ್ಗೆ ಒಂದು ಕಿಲೋಮೀಟರ್ ದೂರ ತೊಗೊಂಡೋಗ್ಬಿಟ್ಟು ಇನ್ನೊಂದಲ್ಲಿ ಹಾಕ್ಕೊಂಡ್ರೆ ನಿಮ್ಗೆ ಎಲ್ಲಿ ನೀವು ಪ್ರೆಷರ್ ಬರೋಲ್ಲ. ಸೊ ಇದೂ ಅದೇ ಥರ ಯಾವಾಗಲೂ ಕೆನೋಪಿನ ಕಡಿಮೆ ಮಾಡಿ ಶೂಟ್ಸ್ನ ಸ್ಟ್ರಾಂಗ್ ಮಾಡಿ ಅಲ್ಲಿಂದ ಫ್ರೂಟ್ ತೊಗೋಬೇಕು, ಕ್ವಾಲಿಟಿ ಇರುತ್ತೆ. ಇದು ಎಲ್ಲ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲೂ ನಾವು ಅದನ್ನು ಈ ಪದ್ಧತಿನ ಉಪಯೋಗಿಸ್ಕೋಬೋದು. ಇದೆಲ್ಲ ಪದ್ಧತಿನ ಇಸ್ರೇಲಲ್ಲಿ ಮಾಡ್ತಾರೆ, ಅಮೇರಿಕಾದಲ್ಲಿ ಮಾಡ್ತಾರೆ. ಯಾಕಂದರೆ ಅವ್ರದ್ದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಏನಿರುತ್ತಲ್ವ ಅದು ಭಾಳ ತುಂಬ ಡಿಫ್ರೆಂಟಾಗಿ ವರ್ಕ್ ಮಾಡ್ತಾರೆ ಅವರು. ರಿಸರ್ಚ್ ಮಾಡಿ ರೈತರುಗಳಿಗೆ ಹೆಲ್ಪ್ ಮಾಡ್ತಾರೆ. ನಮ್ಮಲ್ಲಿ ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ.
ಸರ್, ನೀವು ಈಗ ಕರ್ನಾಟಕ ಆ್ಯಪಲ್ ಅನ್ನೋ ಒಂದು ಸಂಸ್ಥೆನ ಹುಟ್ಟಾಕಿದ್ದೀರ, ಇದರ ಬಗ್ಗೆ ಹೇಳಿ ಸರ್.
ಆ್ಯಕ್ಚುಲಿ ನಾನು ಈ ಕಂಪ್ನಿ ಸ್ಟಾರ್ಟ್ ಮಾಡಬೇಕು ಅಂತ ನಾನು ಅಂದ್ಕೊಂಡಿರಲಿಲ್ಲ. ಏನು ಸುಮಾರು ಮೂರು ವರ್ಷದ ಇಂಚೆ ನಾನೊಂದು ಕಡೆ ಒಂದಷ್ಟು ಪ್ಲ್ಯಾಂಟ್ಸ್ನ ಕೆಲವೊಂದು ನರ್ಸರಿಗಳಿಂದ ನಾನು ತರಿಸ್ಬಿಟ್ಟು ಇದೇ ಜಮೀನಲ್ಲಿ ನಾವು ನಾಟಿ ಮಾಡಿದ್ವಿ. ಒಂದು ಪ್ಲ್ಯಾಂಟನ್ನು ಕೂಡ ಅವಿಲ್ಲ. ಸೊ ಏನಾಯಿತು, ದುಡ್ಡನ್ನು ನಾನು ಜಾಸ್ತಿ ಕೊಟ್ಟು ತರಿಸಿದ್ದೆ. ದುಡ್ಡು ಅಂತಕ್ಕಂಥ ವಿಚಾರ ಬೇರೆ, ಆದರೆ ನಾನು ಅದಕ್ಕೆ ಸುಮಾರು ಸಮಯನ ಅದಕ್ಕೆ ಕೊಟ್ಟಿದ್ದೆ. ಆವಾಗ ಏನಾಯಿತು, ನನಗೆ ಬೇಜಾರಾಯಿತು. ಇಷ್ಟು ಸಮಯ ಕೊಟ್ಟು ನೀಟಾಗಿ ನೋಡಿಕೊಂಡ್ರೂ ಕೂಡ ಅದು ನಮಗೆ ಗ್ರೋತ್ ಆಗಿಲ್ವಲ್ಲ, ಕಾರಣ ಏನಿರ್ಬೋದು ಅಂತ ನಾನು ನನ್ನ ಪ್ರಕರಣ ಅನಲೈಸ್ ಮಾಡಿದಾಗ ನನಗನ್ನಿಸ್ತು ಕ್ವಾಲಿಟಿ. ಆ ಕ್ವಾಲಿಟಿ ಎಲ್ಲಿ ಇಲ್ಲ ಅಂತ ಅನಿಸುತ್ತೋ ಅವಾಗ ಏನಾಗುತ್ತೆ, ನನ್ನ ಪ್ಲ್ಯಾಂಟ್ಸ್ ಎಲ್ಲ ಸತ್ತೋಗ್ಬಿಟ್ಟು, ಅಂದರೆ ಫುಲ್ ಡ್ರೈ ಆಗಿಬಿಟ್ಟು. ಅದಾದಮೇಲೆ ಅನ್ನಿಸ್ತು ನನಗೆ, ನಾನು ಆ ಒಂದು ಪ್ಲ್ಯಾಂಟ್ಗಳನ್ನ ಸೆಲೆಕ್ಟ್ ಮಾಡಲಿಕ್ಕೋಸ್ಕರ ಸುಮಾರು ನಾನು ಸುಮಾರು ತಿಂಗಳುಗಳ ಕಾಲ ಟೈಮ್ ತೊಗೊಂಡಿದ್ದೀನಿ. ಯಾಕಂದರೆ ಮತ್ತೆ ಇದನ್ನು ತೊಗೊಂಡೋಗಿ ಮತ್ತೆ ಇನ್ನೊಂದು ವರ್ಷ ವೇಸ್ಟ್ ಮಾಡಬೇಕೇನೋ, ಇವನ ಹತ್ರ ತೊಗೊಂಡ್ರೆ ಮತ್ತೆ ಇನ್ನೊಂದು ಆರು ತಿಂಗಳು ವೇಸ್ಟ್ ಆಗುತ್ತೇನೋ. ಸೊ ಈ ಥರ ಕಾನ್ಫಿಡೆನ್ಸೇ ಇರಲಿಲ್ಲ ಅವ್ರ ಮೇಲೆ, ಯಾರ ಮೇಲೂ ಕೂಡ. ಅದಾದಾಗ ನನ್ನ ಸ್ನೇಹಿತರ ಜೊತೆ ಮಾತಾಡಿ ನಾನು ಹೊರಗಡೆನೇ ಪ್ಲ್ಯಾಂಟ್ಸ್ಗಳನ್ನ ತರಿಸ್ಕೊಂಡೆ. ಸೊ ಅದಾದಾಗ ಅವ್ರು ಏನು ಮಾರ್ಗದರ್ಶನ ಕೊಟ್ಟಿದ್ರು ಅವ್ರ ರಿಸರ್ಚ್ ಜೊತೆಗೆ ನನ್ನ ಕೆಲವೊಂದಷ್ಟು ರಿಸರ್ಚ್ಗಳನ್ನ ಸೇರಿಸಿ ಬೆಳೆಸಿದಾಗ ನೋಡಿ ಸಿಕ್ಸ್ ಟು ಏಯ್ಟ್ ಮಂತ್ಸಲ್ಲಿ ಎಷ್ಟು ಚೆನ್ನಾಗಿ ಬೆಳೆದಿದೆ. Because ಇದಕ್ಕೆಲ್ಲ ನಮ್ಮ ಹಾರ್ಡ್ ವರ್ಕ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನಾವು ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡಬೇಕಂದ್ರೆ ಎಂಟರಿಂದ ಒಂಬತ್ತು ಗಂಟೆ ನಾವೇನು ಕೆಲಸ ಮಾಡ್ತೀವೋ ಅದೇ ಥರ ನಮ್ಮ ಫಾರ್ಮಲ್ಲಿ, ನಮ್ಮ ತೋಟದಲ್ಲಿ ನಮ್ಮ ಕೆಲಸಗಳನ್ನೂ ಕೂಡ ನೀಟಾಗಿ ಒಂದು ಟೈಮ್ ಬೌಂಡಿಂಗ್ನಲ್ಲಿ ಎಂಟರಿಂದ ಹತ್ತು ಅವರ್ ಕೆಲಸ ಮಾಡಿದಾಗ ನಮ್ಮ ಶ್ರಮ ನಾವು ಎಷ್ಟು ಹಾಕ್ತೀವೋ ಅಷ್ಟು ನಮಗೆ ಫಲ ಸಿಗುತ್ತೆ. ಮತ್ತು ಇದೆಲ್ಲ ನೋಡಾದಮೇಲೆ ನನ್ನ ಥರ ಕೆಟ್ಟ ಒಂದು ಕಹಿ ಅನುಭವಗಳು ಮತ್ತು ಮುಂದಿನ ಪೀಳಿಗೆ ಅಥವಾ ಮುಂದಿನ ರೈತರುಗಳಿಗೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ನನ್ನ ಕಂಪನಿಯನ್ನು ನಾವು ಸೃಷ್ಟಿ ಮಾಡಿದ್ದೇವೆ. ಈ ಕಂಪನಿಯ ಮುಖಾಂತರ ರೈತರುಗಳಿಗೆ ಒಂದು ಒಳ್ಳೆಯ ಕ್ವಾಲಿಟಿ ಇರ್ತಕ್ಕಂಥ ಪ್ಲಾಂಟ್ಸ್ನ ಕೊಡ್ತೀವಿ, ಒಳ್ಳೆಯ ಕ್ವಾಲಿಟಿ ಆಗಿರ್ತಕ್ಕಂಥ ಒಂದು ಕನ್ಸಲ್ಟೇಷನ್ನ ಕೊಡ್ತೀವಿ. ಯಾವ ಥರ ಬೆಳೆಸಬೇಕು, ಏನು ಮಾಡಬೇಕು, ಯಾವ ಥರ ರೆಡಿ ಮಾಡಬೇಕು, ಪ್ರತಿಯೊಂದನ್ನು ಕೂಡ ನಾವು ಅವ್ರಿಗೆ ಹೇಳ್ಕೊಡ್ತೀವಿ. ನಂತರ ಅವರು ಬೆಳೀತಕ್ಕಂಥ ಹಣ್ಣುಗಳನ್ನು ನಾವೇ ಪರ್ಚೇಸ್ ಮಾಡ್ತೀವಿ. ಸೊ ರೈತರಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗದಿರೋ ಥರ, ಇನ್ಕ್ಲೂಡಿಂಗ್ ಸ್ಟಾರ್ಟಿಂಗಿಂದ ಹಿಡಿದು ಮಾರ್ಕೆಟಿಂಗ್ವರೆಗೂ ನಾವು ಅವರಿಗೆ ಅವ್ರ ಜೊತೆಲೇ ಇರ್ತೀವಿ.
ಏನು ಅವ್ರಿಗೆ ಯಾವುದೇ ಸಮಸ್ಯೆಗಳು ಬಂದ್ರೂ ನಾವು ಅದನ್ನು ಸಾಲ್ವ್ ಮಾಡಲಿಕ್ಕೆ ನಮ್ಮ ಸಂಸ್ಥೆ ಕಡೆಯಿಂದ ನಾವು ಅವ್ರಿಗೆ ಸಂಪೂರ್ಣವಾದಂಥ ಪ್ರಯತ್ನವನ್ನು ಪಡ್ತೀವಿ. ಮತ್ತು ಒಳ್ಳೆ ಬೆಲೆಗೆ ಅವ್ರಿಗೆ ಮಾರ್ಕೆಟಿಂಗ್ ಮಾಡ್ತೀವಿ ಅಂತ ಭರವಸೆನೂ ಕೂಡ ಕೊಡ್ತೀವಿ. ಆ್ಯಕ್ಚುಲಿ ಏನಪ್ಪ ಅಂತಂದರೆ, ನಮ್ಮ ಒಂದು ಸಂಸ್ಥೆಯ ಮುಖಾಂತರ ನಮ್ಮ ಸಂಸ್ಥೆ ಮೇಯ್ನಾಗಿ ಸೂಪರ್ ಫ್ರೂಟ್ಗಳ ಬಗ್ಗೆ ಒಂದು ಸಂಶೋಧನೆ ಆಗಿರ್ಬೋದು ಅಥವಾ ಡೆವಲಪ್ಮೆಂಟ್ ಆಗಿರ್ಬೋದು, ಆರ್ ಎನ್ ಡಿ ಆಗಿರ್ಬೋದು ಮಾಡ್ತಾ ಬಂದಿದ್ದೇವೆ. ಸೊ ಹಾಗಾಗಿ ನಾವು ಹೇಳ್ತಕ್ಕಂಥದ್ದು ಏನಪ್ಪ ಅಂದರೆ, ಇವತ್ತಿನ ಒಂದು ಮಾರ್ಕೆಟಲ್ಲಿ ಯಾವುದು ಟ್ರೆಂಡ್ ಆಗಿದೆಯೋ, ರೈತರಿಗೆ ಯಾವುದು ಲಾಭದಾಯಕವಾಗಿದೆಯೋ ಅಂಥ ಬೆಳೆಯನ್ನು ಬೆಳೆದು ರೈತರು ಕೂಡ ಒಂದಷ್ಟು ಪ್ರಾಫಿಟನ್ನು ಮಾಡ್ಕೋಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಮಾಡ್ತೀವಿ, ನಾವು ಕೂಡ ಬೆಳಿತೀವಿ, ರೈತರು ಕೂಡ ನಾವು ಹೇಳ್ಕೊಡ್ತೀವಿ. ಅದರಲ್ಲಿ ಮೇಯ್ನಾಗಿ ಆಪಲ್ ಬರುತ್ತೆ, ನಂತರ ಬ್ಲೂಬೆರಿ ಬರುತ್ತೆ, ಕಿವಿ ಬರುತ್ತೆ, ನಾಲ್ಕನೇದಾಗಿ ಬಂದು ಬ್ಲ್ಯಾಕ್ ಡೈಮಂಡ್ ಅಂತಕ್ಕಂಥದ್ದು ಒಂದು ಹೊಸ ತಳಿ. ಸೊ ಅದನ್ನು ಕೂಡ ನಮ್ಮ ಸಂಸ್ಥೆಯ ಮುಖಾಂತರ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ರೈತರುಗಳಿಗೆ ಗಿಡಗಳು ಬೇಕಂದರೆ ತರಿಸು ಕೂಡ ಕೊಡ್ತೀವಿ. ಸೊ ಒಳ್ಳೆ ಕ್ವಾಲಿಟಿ ಪ್ಲಾಂಟ್ಸ್ ನಮ್ಮ ಕಡೆ ಸಿಗುತ್ತೆ, ಕ್ವಾಲಿಟಿ ಇನ್ಫಾರ್ಮೇಷನ್ ಸಿಗುತ್ತೆ, ಕ್ವಾಲಿಟಿ ಕನ್ಸಲ್ಟೇಷನ್ ಸಿಗುತ್ತೆ. ಕ್ವಾಲಿಟಿಯಾಗಿ ಬೆಳಿಬೇಕು, ಅದಕ್ಕೆ ಏನೇನು ಮಾಡಬೇಕು ಪ್ರತಿಯೊಂದನ್ನು ಕೂಡ ನಾವು ಹೇಳ್ಕೊಡ್ತೀವಿ. ನಂತರ ಅವ್ರ ಮಾರ್ಕೆಟಿಂಗ್ ಕೂಡ ನಾವು ಜೊತೆ ಇರ್ತೀವಿ. ಅವ್ರು ನಮಗೆ ಕೊಡ್ಬೋದು, ಅವ್ರಿಗೆ ಫೋರ್ಸ್ ಇಲ್ಲ ನಮಗೆ ಕೊಡಬೇಕು ಅಂತ, ಬೇರೆ ಕಡೆನೂ ಅವ್ರು ಕೊಟ್ಕೋಬೋದು, ಅದು ಅವ್ರಿಗೆ ಬಿಟ್ಟಿದ್ದು. ಬಟ್ ನಾವು ಅವ್ರ ಜೊತೆಲಿ ಇರ್ತೀವಿ.